ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಇರುವಂತಹ ಮತಗಟ್ಟೆ ಹತ್ರ ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೋಟಿಂಗ್ ಹೇಗಿದೆ, ರೆಸ್ಪಾನ್ಸ್ ಹೇಗಿದೆ, ಎಷ್ಟು ಮಟ್ಟಿಗೆ ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗಿದೆ ಅನ್ನೋದರ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ಎಸ್ ವಿಶ್ವನಾಥ್, ನೋಡ್ತಾ ಇದ್ದೀವಿ ಸಾಕಷ್ಟು ಜನ ಬಂದು ವೋಟಿಂಗ್ ಮಾಡ್ತಾ ಇದ್ದಾರೆ, ಬಟ್ ಈವರೆಗೂ ಕೂಡ ಪರ್ಸೆಂಟೇಜ್ ಆಫ್ ವೋಟಿಂಗ್ ನೋಡಿದ್ರೆ ಇನ್ನೂ ನಿರೀಕ್ಷಿತ ಮಟ್ಟವನ್ನು ತಲುಪ್ತಾ ಇಲ್ಲ ಅಂತ. ಸೊ ಈ ಪರ್ಸೆಂಟೇಜ್ ಆಫ್ ವೋಟಿಂಗ್ ಎಷ್ಟು ಮಟ್ಟಿಗೆ ಆಗಿದೆ ಬೆಂಗಳೂರು ದಕ್ಷಿಣದಲ್ಲಿ, ಜನ ಏನು ಹೇಳ್ತಾರೆ, ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಈಗಾಗಲೇ ಲೋಕಸಭಾ ಚುನಾವಣೆಗೆ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಿಗೆ ಇಡೀ ಕರ್ನಾಟಕದಲ್ಲಿ ಮತ ಚಲಾವಣೆ ಆಗ್ತಾ ಇರುವಂಥದ್ದು. ಬೆಳಗ್ಗೆ ಏಳು ಗಂಟೆಯಿಂದಲೂ ಕೂಡ ಎಲ್ಲ ಕಡೆಗಳಲ್ಲೂ ಮತದಾನ ನಡೀತಾ ಇರುವಂಥದ್ದು. ಅದರಲ್ಲೂ ನಾನೀಗ ದಕ್ಷಿಣ ಅಂತಂದರೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಭೈರವೇಶ್ವರ ನಗರದ ಒಂದು ಬೂತ್ ಬಳಿ ಇರುವಂಥದ್ದು. ಇಲ್ಲಿರುವಂತಹ ದೃಶ್ಯಾವಳಿಗಳನ್ನು ನಾನೀಗ ತೋರಿಸ್ತಾ ಹೋಗ್ತೀನಿ. ಏನು ಬೆಳಗ್ಗೆಯಿಂದ ಬಿರುಸಿನ ಗತಿಯಲ್ಲಿ ಒಂದು ಮತದಾನ ನಡೀತಾ ಇತ್ತು. ಆದರೆ ಈಗ ಸದ್ಯಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ಮತದಾರರು ಕೂಡ ಬಿಸಿಲು ಇಳಿದ ಮೇಲೆ ನಾವು ಮತ ಮತ ಚಲಾವಣೆ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮನೋಭಾವವನ್ನು ಹೊಂದಿರುವಂತ ಕಾಣ್ತಾ ಇದೆ. ಇನ್ನು ಇದು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಏನು ಅಂತಂದ್ರೆ, ಬಿಸಿಲಿನ ತಾಪ ಏನಿದೆ, ಅನೇಕ ದಿನಗಳಿಂದಲೂ ಕೂಡ ಸರಿಯಾಗಿ ಮಳೆ ಆಗ್ತಾ ಇಲ್ಲ. ಹೀಗಾಗಿ ಬಿಸಿಲು ಕೂಡ ಬೆಂಗಳೂರಿನಲ್ಲಿ ಜಾಸ್ತಿ ಆಗಿರೋದ್ರಿಂದ ಇದೇ ಕಾರಣಕ್ಕೆ ಮಧ್ಯಾಹ್ನದ ಸಮಯದಲ್ಲಿ ವೋಟಿಂಗ್ ಕೂಡ ಆಗೋದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಅದೇ ರೀತಿಯಾಗಿ ಈಗ ವೋಟಿಂಗ್ ಕೂಡ ಮುಂದುವರಿತಾ ಇರುವಂಥದ್ದು. ಈಗ ಸದ್ಯಕ್ಕೆ ವೃದ್ಧರಾದಿಯಾಗಿ ಅನೇಕ ಮಂದಿ ವಿಶೇಷ ಚೇತನರು ಕೂಡ ಮತದಾನವನ್ನು ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಅದೇ ರೀತಿಯಾಗಿ ಪ್ರಮುಖವಾಗಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ಇಪ್ಪತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಇದು ಸಂಜೆವರೆಗೂ ಕೂಡ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತಂದ್ರೆ ನೋಡಿದ್ರೆ ತುಂಬಾ ಕಡಿಮೆ ಅಂತ ಕಾಣಿಸುತ್ತೆ. ಈಗಾದ್ರೂ ಕೂಡ ಇಷ್ಟಾದ್ರೂ ಕೂಡ ಅನೇಕ ಅನೇಕ ರೀತಿಯಲ್ಲಿ ಮತದಾನದ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು, ಚುನಾವಣಾಧಿಕಾರಿಗಳು ಮಾಡಿದ್ರು, ಅನೇಕ ಮಂದಿ ಜಾಗೃತಿಯನ್ನು ಕೂಡ ಮೂಡಿಸಿದ್ರು. ಆದರೆ ಎಲ್ಲೋ ಒಂದು ಕಡೆ ಬೆಂಗಳೂರಿಗರು ಮತದಾನವನ್ನು ಮಾಡೋದಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡ್ತಾ ಇರುವಂಥದ್ದು. ಇದಕ್ಕೆ ನಾನಾ ಕಾರಣಗಳಿರಬಹುದು. ಪ್ರತಿ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಬೆಂಗಳೂರಿಗರು ಕೊಡ್ತಾನೆ ಇರ್ತಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಮತದಾನವನ್ನು ಮಾಡೋದಕ್ಕೆ ಬೆಂಗಳೂರಿಗರು ಯಾಕೆ ಈ ರೀತಿಯಾಗಿ ಹಿಂದೇಟನ್ನು ಹಾಕ್ತಾರೆ ಅನ್ನೋ ಒಂದು ಪ್ರಶ್ನೆಗಳು, ಯಕ್ಷ ಪ್ರಶ್ನೆಗಳು ಕೂಡ ಕಾಡ್ತಾ ಇರುವಂಥದ್ದು. ಯಾವುದೇ ಸರ್ಕಾರ ಬಂದರೂ ಕೂಡ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವನ್ನು ಬೆಂಗಳೂರಿಗೆ ಕೂಡ ಕೊಡ್ತಾರೆ. ಆದ್ರೂ ಕೂಡ ಬೆಂಗಳೂರಿಗರು ಮತದಾನವನ್ನು ಮಾಡೋದ್ರಲ್ಲಿ ಹಿಂದೇಟನ್ನು ಹಾಕ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಬೇಸರದ ಸಂಗತಿಯಾಗಿರುತ್ತೆ. ಇನ್ನು ಬಿಸಿಲಿನ ತಾಪಮಾನ ಈಗ ಸಮಯ ಎರಡು ಗಂಟೆ ಆಗ್ತಾ ಬಂತು. ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ಜನ ಇನ್ನು ಬರ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಅಧಿಕಾರಿಗಳ ಮಾತು. ಆದರೆ ಎಲ್ಲೋ ಒಂದು ಕಡೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಿರೋದು ನಿಜಕ್ಕೂ ಕೂಡ ನಿರಾಶಾದಾಯಕ ಇದು. ಇನ್ನು ಸಂಜೆ ಆರು ಗಂಟೆಯವರೆಗೂ ಕೂಡ ಸಮಯ ಇರೋದ್ರಿಂದ ಕಾದ್ ನೋಡಬೇಕಾಗಿದೆ ಶಿಲ್ಪ, ಎಷ್ಟರ ಮಟ್ಟಿಗೆ ವೋಟಿಂಗ್ ಜನ ಬಂದು ಮಾಡ್ತಾರೆ, ಎಷ್ಟು ಪರ್ಸೆಂಟ್ ವೋಟಿಂಗ್ ಆಗುತ್ತೆ ಅಂತ. ಕಳೆದ ಬಾರಿಯೂ ಕೂಡ ಕಡಿಮೆ ಮತದಾನ ಆಗಿತ್ತು ಬೆಂಗಳೂರಿನಲ್ಲಿ. ಈ ಬಾರಿ ಮತದಾನವನ್ನು ಹೆಚ್ಚು ಮಾಡುವಂತಹ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡಲಾಗಿತ್ತು. ಆದರೆ ಇದೆಲ್ಲಕ್ಕೂ ಕೂಡ ಯಾರು ಕೂಡ ಕ್ಯಾರೆ ಅಂದಿಲ್ಲ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಸಂಜೆ ಆರು ಗಂಟೆಯವರೆಗೆ ಎಷ್ಟು ಪರ್ಸೆಂಟೇಜ್ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆಯನ್ನು ಕಾದು ನೋಡಬೇಕಾಗುತ್ತೆ. ಭಾಗಶಃ ಒಂದು ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಆದರೆ ದೊಡ್ಡ ಮಟ್ಟದ ಮತದಾನ ಅನ್ನುವಷ್ಟರ ಮಟ್ಟಿಗೆ ಮತದಾನ ನೀರಸವಾಗಿರುವಂಥದ್ದು. ಕಾದು ನೋಡಬೇಕಾಗಿದೆ ಶಿಲ್ಪ, ಎಷ್ಟರ ಮಟ್ಟಿಗೆ ಮತದಾನ ರೀಚ್ ಆಗುತ್ತೆ ಅಂತ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ವಿ, ಈಗಾಗಲೇ ಸಾಕಷ್ಟು ಜನ ಬಂದು ಮತದಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, ಗೋಪಾಲಯ್ಯ ಅವರು ಕೂಡ ಬಂದು ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾದರು. ಅನೇಕ ರಾಜಕಾರಣಿಗಳು, ರಾಜಕೀಯ ಗಣ್ಯರು, ಸಚಿವರುಗಳು, ಅಭ್ಯರ್ಥಿಗಳು ಕೂಡ ಬಂದು ಮತದಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಯಾಕಂತಂದ್ರೆ ಇದೇ ಮತದಾನದ ಮೂಲಕ ಆರಿಸಿ ಬಂದಂಥವರು. ಹಾಗಾಗಿ ಇದಕ್ಕೆ ಪ್ರೋತ್ಸಾಹವನ್ನ, ಅದರದ್ದೇ ಆದಂತಹ ಗೌರವವನ್ನು ಕೊಡಲೇಬೇಕು. ಇನ್ನು ಈಗಲೂ ಕೂಡ ಬೇರೆ ಬಿಸಿಲಿನಲ್ಲೂ ಸರತಿ ಸಾಲಿನಲ್ಲಿ ಬಂದು ಜನ ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಬಿಸಿಲನ್ನು ಕೂಡ ಲೆಕ್ಕಿಸದೆ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ಬರದೇ ಹೋದ್ರೆ ಮತ್ತಿನ್ನ ಓಟ್ ಹಾಕೋದಕ್ಕೆ ಬರೋದಕ್ಕಾಗೋದೇ ಇಲ್ಲ, ಮುಂದಕ್ಕೆ ಮುಂದಕ್ಕೆ ಹಾಗೆ ಹೋಗ್ತಾ ಇರತ್ತೆ. ಸೊ ಇನ್ನೂ ಪರ್ಸೆಂಟೇಜ್ ಆಫ್ ವೋಟಿಂಗ್ ಇನ್ನೂ ಹೆಚ್ಚಾಗಬೇಕು, ಇನ್ನೊಂದಷ್ಟು ಜಾಸ್ತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನ ಬಂದು ನೀವು ಕೂಡ ವೋಟ್ ಮಾಡದೇ ಇದ್ರೆ, ಇನ್ನೂ ಮನೇಲಿದ್ರೆ ಈಗ ಹೋಗೋಣ ಆಗ ಹೋಗೋಣ ಅಂತಿದ್ರೆ ಎದ್ದು ಹೋಗಿ ಮೊದಲು ವೋಟ್ ಮಾಡಿ ಅನ್ನೋದು ನಮ್ಮ Zee Kannada News ನ ಕಳಕಳಿ ಕೂಡ ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.